ಎಲ್ಲರಿಗೂ ಅತ್ಯಂತ ಪ್ರೀತಿ ಮತ್ತು ಗೌರವದ ಸ್ವಾಗತ. ಮಂಗಳೂರು ವಿಶ್ವವಿದ್ಯಾನಿಲಯದ ಯಕ್ಷಗಾನ ಅಧ್ಯಯನ ಕೇಂದ್ರ ಇದು ಅಧ್ಯಯನ, ಸಂಶೋಧನೆ ಮತ್ತು ಯಕ್ಷಗಾನದ ಪ್ರಸರಣದ ದೃಷ್ಟಿಯಿಂದ ಬೇರೆ ಬೇರೆ ಚಟುವಟಿಕೆಗಳನ್ನು ನಾವು ಜೋಡಿಸ್ತಾ ಬರ್ತಾ ಇದ್ದೇವೆ. ಇತ್ತೀಚೆಗೆ ತಾನೇ ಯಕ್ಷಗಾನದ ಹಿರಿಯ ಕಲಾವಿದರನ್ನು ಗೌರವಿಸುವ, ಅವರನ್ನು ಯಕ್ಷಮಂಗಳ ಪ್ರಶಸ್ತಿಯನ್ನು ನೀಡಿ ಗೌರವಿಸುವಂಥ ಒಂದು ಕಾರ್ಯಕ್ರಮವನ್ನು ಕೂಡ ನಾವು ಮಾಡಿದ್ವಿ. ಯಕ್ಷಾಯಣ ಎನ್ನುವುದು ಯಕ್ಷಗಾನ ಅಧ್ಯಯನ ಕೇಂದ್ರದ ಒಂದು ವಿಶಿಷ್ಟವಾದ ಒಂದು ಕಾರ್ಯಕ್ರಮ. ಯಕ್ಷಗಾನದ ಹಿರಿಯ ಕಲಾವಿದರ ಯಕ್ಷ ಪಯಣದ ಸ್ವಗತವನ್ನು ದಾಖಲಿಸುವ ಒಂದು ವಿಶಿಷ್ಟವಾದ ಕಾರ್ಯಕ್ರಮ. ಸುಮಾರು ನಲವತ್ತು ಐವತ್ತು ವರ್ಷಗಳಷ್ಟು ಸುದೀರ್ಘವಾದ ಅವಧಿಯಲ್ಲಿ ಯಕ್ಷಗಾನದ ಜೊತೆಗೆ ತಮ್ಮ ಬದುಕನ್ನು ತೆಯ್ದ ಹಿರಿಯ ಕಲಾವಿದರನ್ನು, ಅವರ ಯಕ್ಷಗಾನದ ಕ್ಷೇತ್ರದ ಅನುಭವಗಳನ್ನು, ಅವರ ಕಾಲದ ಯಕ್ಷಗಾನದ ಸ್ವರೂಪವನ್ನು ಎಲ್ಲ ಬಿಚ್ಚಿಡುವ ಒಂದು ವಿಶಿಷ್ಟವಾದ ಕಾರ್ಯಕ್ರಮ ಇದು. ಈಗಾಗಲೇ ನಾವು ಏಳು ಮಂದಿ ಇಂತಹ ಹಿರಿಯ ಕಲಾವಿದರನ್ನು ದಾಖಲೀಕರಣ ಮಾಡಿಕೊಂಡಿದ್ದೇವೆ. ಇವತ್ತು ನಮ್ಮ ಜೊತೆಗೆ ರೆಂಜಾಳ ರಾಮಕೃಷ್ಣರಾಯರು ಬಂದಿರುವುದು, ಹಿರಿಯ ಕಲಾವಿದರು. ಸುಮಾರು ನಲವತ್ತೈದು ವರ್ಷಗಳಿಗಿಂತಲೂ ಸುದೀರ್ಘವಾದ ಯಕ್ಷಗಾನದ ಮುಮ್ಮೇಳದಲ್ಲಿ ಹಿರಿಯ ಕಲಾವಿದರಾಗಿ ವ್ಯವಸಾಯ ಮಾಡಿದ ಹಿರಿಯ ಕಲಾವಿದರು ಇವತ್ತು ತಮ್ಮ ಅನುಭವವನ್ನು ನಮ್ಮ ಜೊತೆಗೆ ಹಂಚಿಕೊಳ್ಳುವುದಕ್ಕಾಗಿ ಆಗಮಿಸಿದ್ದಾರೆ. ಯಕ್ಷಗಾನ ಕ್ಷೇತ್ರದ ಸವ್ಯಸಾಚಿಯವರು, ಸ್ತ್ರೀ ವೇಷ ಇರ್ಬೋದು, ಕಿರೀಟ ವೇಷ ಇರ್ಬೋದು, ಬಣ್ಣದ ವೇಷ ಇರ್ಬೋದು, ಹಾಸ್ಯ ಇರ್ಬೋದು, ಹೀಗೆ ವಿವಿಧ ವೇಷಗಳನ್ನು ಯಕ್ಷಗಾನದ ಪರಂಪರೆ ಚೌಕಟ್ಟಿನ ಒಳಗಡೆಯೇ ಮಾಡಿ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥ ಕಲಾವಿದರು.
ಅನುಭವದಿಂದ ಮಾಗಿ ಪಕ್ವಗೊಂಡ ಮತ್ತು ಪರಂಪರೆ ಮತ್ತು ಹಿರಿಯರ ಬಗೆಗಿನ ಅಪಾರವಾದ ಗೌರವ. ಬಲಿಪ ಭಾಗವತರನ್ನು, ಅಗರಿ ಭಾಗವತರನ್ನು ಅವರಾಗ ನೆನಪು ಮಾಡಿಕೊಂಡದ್ದನ್ನು ನಾವು ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಳ್ತೇನೆ. ಅಪಾರ ಶ್ರದ್ಧೆಯಿಂದ ಈ ಯಕ್ಷಗಾನ ಕ್ಷೇತ್ರವನ್ನು ಬೆಳಗಿದ ಹಿರಿಯ ಕಲಾವಿದರು. ಸುಳ್ಯ ತಾಲೂಕಿನ ಮರ್ಕಂಜ ಗ್ರಾಮದ ರೆಂಜಾಳ ಎಂಬಲ್ಲಿ ಶ್ರೀ ವೆಂಕಟರಮಣಯ್ಯ ಮತ್ತು ಯಮುನಮ್ಮ ದಂಪತಿಗಳಿಗೆ ಪ್ರಥಮ ಪುತ್ರನಾಗಿ ಸಾವಿರದ ಒಂಬೈನೂರ ನಲವತ್ನಾಲ್ಕು ಮೇ ಹತ್ತೊಂಬತ್ತರಂದು ರಾಮಕೃಷ್ಣರಾಯರು ಜನಿಸಿದರು. ಒಂಬತ್ತನೆಯ ತರಗತಿವರೆಗೆ ವಿದ್ಯಾಭ್ಯಾಸ. ಶಾಲಾ ವಿದ್ಯಾರ್ಥಿಯಾಗಿದ್ದಾಗಲೇ ಅವರು ಕುದ್ಕಾಡಿ ವಿಶ್ವನಾಥ ರೈಗಳಿಂದ ಭರತನಾಟ್ಯವನ್ನು ಅಭ್ಯಾಸ ಮಾಡಿದವರು. ಅವರ ಸ್ತ್ರೀವೇಷವನ್ನು ಗಮನಿಸಿದರೆ ನಮ್ಗೆ ಗೊತ್ತಾಗುತ್ತೆ, ಅದರಲ್ಲಿ ಒಂದು ಭರತನಾಟ್ಯದ ಒಂದು ಪ್ರಭೆ ಕೂಡ ಇರೋದನ್ನು ನಾವು ವಿಶೇಷವಾಗಿ ಗಮನಿಸಲಿಕ್ಕೆ ಸಾಧ್ಯ ಆಗುತ್ತೆ. ಯಕ್ಷಗಾನ ನಾಟ್ಯ ಕಲಿತದ್ದು ಅವರು ಮೇಳದ ತಿರುಗಾಟದಲ್ಲಿ. ಅಗರಿ ಶ್ರೀನಿವಾಸ ಭಾಗವತರ ಆಶೀರ್ವಾದದಿಂದ ಕೂಡ್ಲು ಮೇಳದಲ್ಲಿ ಗೆಜ್ಜೆ ಕಟ್ಟಿ ವೇಷ ಮಾಡಲು ಆರಂಭಿಸಿದವರು. ಶ್ರೀ ಕುಡಾಣ ಗೋಪಾಲಕೃಷ್ಣ ಭಟ್ಟ, ಶ್ರೀ ಕೊಕ್ಕಡ ಈಶ್ವರ ಭಟ್ರು, ಅಡ್ಕಸ್ಥಳ ನಾರಾಯಣ ಶೆಟ್ಟಿ, ರೆಂಜಾಳ ರಾಮಕೃಷ್ಣರಾಯರಿಗೆ ನಾಟ್ಯವನ್ನು ಹೇಳಿಕೊಡುತ್ತಿದ್ದಂಥ ಗುರುಗಳು. ಹೀಗೆ ಮೇಳದಲ್ಲಿಯೇ ಕಲಿತು ಕಲಾವಿದರಾಗಿ ಕಾಣಿಸಿಕೊಂಡವರು. ಯಕ್ಷ ಶಿಕ್ಷಣ ಎನ್ನುವುದು ಇವತ್ತಿನ ಕಾಲದಲ್ಲಿ ಅದು ಶಿಕ್ಷಣದ ನಾವು ತರಗತಿ ಕೊಡುವ ಗುರುಗಳು ತರಗತಿ ಕೊಡುವ ಒಂದು ಶಿಕ್ಷಣ ವ್ಯವಸ್ಥೆಗೆ ನಾವು ಬಂದಿದ್ದೇವೆ. ಆದರೆ ಮೊದಲೆಲ್ಲ ಯಕ್ಷಗಾನ ಕ್ಷೇತ್ರದಲ್ಲಿ ರಂಗದಲ್ಲಿಯೇ ರಂಗದಲ್ಲಿಯೇ ಯಕ್ಷ ಶಿಕ್ಷಣವನ್ನು ಕಲಿಯುವಂಥ ಒಂದು ಪದ್ಧತಿ ಇತ್ತು. ಆ ಪರಂಪರೆಯಿಂದ ಬಂದಿರತಕ್ಕಂಥ ಹಿರಿಯರು ರೆಂಜಾಳರು. ಹಂತ ಹಂತವಾಗಿ ಬೆಳೆದು ಇವತ್ತು ಶ್ರೇಷ್ಠ ಕಲಾವಿದರಾಗಿ ಯಕ್ಷಗಾನ ಲೋಕದಲ್ಲಿ ಅವರು ಪರಿಚಿತರು. ಮೊದಲ ನಾಲ್ಕು ವರ್ಷಗಳ ಕಾಲ ಕೂಡ್ಲು ಮೇಳದಲ್ಲಿ, ತದನಂತರ ನಾಲ್ಕು ವರ್ಷಗಳ ಕಾಲ ಹವ್ಯಾಸಿಯಾಗಿ, ತದನಂತರ ಒಂದು ವರ್ಷ ಮಡಿಕೇರಿಯ ಚೌಡೇಶ್ವರಿ ಮೇಳದಲ್ಲಿ ಕಲಾ ಸೇವೆಯನ್ನು ಮಾಡಿದ ನಂತರ ನಲವತ್ತು ವರ್ಷಗಳ ಕಾಲ, ಸುದೀರ್ಘ ನಲವತ್ತು ವರ್ಷಗಳ ಕಾಲ ಕಟೀಲು ಮೇಳದಲ್ಲಿ ಅವರು ತಿರುಗಾಟವನ್ನು ನಡೆಸಿದ್ದಾರೆ. ದಿನಂಪ್ರತಿ ಪುರಾಣ ಪ್ರಸಂಗಗಳು, ಪ್ರಬುದ್ಧ ಕಲಾವಿದರ ಒಡನಾಟ, ಇದು ಇದರಿಂದ ಕಲಾವಿದರಾಗಿ ರೂಪು ಪಡೆದ ರೆಂಜಾಳರು ಈರಾ ಗೋಪಾಲಕೃಷ್ಣ ಭಾಗವತರು, ಬಲಿಪ ನಾರಾಯಣ ಭಾಗವತರು ಅವರು ಅವರಿಂದ ವಿಶೇಷವಾದ ಯಕ್ಷಗಾನದ ವಿಷಯಗಳನ್ನು ತಿಳಿದುಕೊಂಡು ಬಣ್ಣದ ಕುಟ್ಯಪ್ಪು, ಬಹಳ ಪ್ರಸಿದ್ಧ ಬಣ್ಣದ ವೇಷಧಾರಿಗಳಾದ ಬಣ್ಣದ ಕುಟ್ಯಪ್ಪು, ಪುರುಷೋತ್ತಮ ಭಟ್ರು, ಬಣ್ಣದ ಮಾಲಿಂಗ, ಕುಂಜರಾಮ ಮಣಿಯಾಣಿ, ಅಡ್ಕಸ್ಥಳ ನಾರಾಯಣ ಶೆಟ್ಟಿ, ಹೀಗೆ ಪೆರ್ವಾಯಿ ನಾರಾಯಣ ಶೆಟ್ಟಿ, ಸಂಪಾಜೆ ಶೀನಪ್ರೈ, ಹೀಗೆ ಅನೇಕರ ವೇಷಗಳನ್ನು ನೋಡುತ್ತಾ ಅದನ್ನು ಇಷ್ಟಪಡುತ್ತಾ ಅವರ ವೇಷದ ಹಿರಿಮೆ ಏನುಂಟು ಅವುಗಳನ್ನು ರೂಢಿಸಿಕೊಂಡು ತಾವು ಬಹಳ ಮಹತ್ವದ ಕಲಾವಿದರಾಗಿ ರೂಪುಗೊಂಡವರು. ರಕ್ತಬೀಜ, ಹಿರಣ್ಯಾಕ್ಷ, ಇಂದ್ರಜಿತು, ಕೌಂಡ್ಲಿಕ, ನಳ, ಹರಿಶ್ಚಂದ್ರ, ದೇವೇಂದ್ರ, ಅರ್ಜುನ ಹೀಗೆ ಅನೇಕ ವೇಷಗಳನ್ನು ಸಮರ್ಥವಾಗಿ ನಿಭಾಯಿಸಿದ ಖ್ಯಾತಿ ರೆಂಜಾಳ ಅವರದ್ದು. ಶ್ರೀದೇವಿ, ಸುಭದ್ರೆ, ದಮಯಂತಿ, ಶಶಿಪ್ರಭೆ, ಕೊರವಂಜಿ ಮೊದಲಾದ ಸ್ತ್ರೀವೇಷಗಳನ್ನು ನಿರ್ವಹಿಸಿ ಅಪಾರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಇವರೊಬ್ಬ ಉತ್ತಮ ಹಾಸ್ಯಗಾರ ಕಲಾವಿದರು ಕೂಡ ಹೌದು. ಬಾಹುಕ ಇರ್ಬೋದು, ವಿಜಯ ಇರ್ಬೋದು, ಪಂಡಿತ ಇರ್ಬೋದು, ಮಕರಂದ ಇರ್ಬೋದು ಮೊದಲಾದ ಹಾಸ್ಯ ಪಾತ್ರಗಳ ಮೂಲಕ ರಂಗದಲ್ಲಿ ಮಿಂಚಿದವರು. ಯಾವ ಪಾತ್ರ ಸಿಕ್ಕಿದರೂ ಕೂಡ ಸೈ ಎನಿಸಿಕೊಳ್ಳಬಹುದಾದಂಥ ಮಹತ್ವದ ಒಬ್ಬರು ಕಲಾವಿದರು ಇವತ್ತು ನಮ್ಮ ಜೊತೆಗೆ ಇದ್ದಾರೆ. ಈಗ ದೇಂತಡ್ಕ, ಇತ್ತೀಚೆಗೆ ದೇಂತಡ್ಕ ಮೇಳದಲ್ಲಿ ಕೂಡ ಅವರು ತಿರುಗಾಟದಲ್ಲಿ ಇದ್ದರು. ಈಗ ಐವತ್ತು ವರ್ಷಗಳ ಒಂದು ಸುದೀರ್ಘವಾದ ಅವಧಿಯಲ್ಲಿ ಯಕ್ಷಗಾನದ ಒಂದು ಪಯಣದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಈಗ ವಿಶ್ರಾಂತಿ ಜೀವನವನ್ನು ನಡೆಸುತ್ತಿರುವ ರೆಂಜಾಳ ಅವರು ಇವತ್ತು ನಮಗೆ ತಮ್ಮ ಯಕ್ಷಗಾನದ ಅನುಭವಗಳನ್ನು ಹೇಳಿಕೊಳ್ಳುವುದಕ್ಕೆ ಆಗಮಿಸಿರುವುದು ಯಕ್ಷಗಾನ ಅಧ್ಯಯನ ಕೇಂದ್ರಕ್ಕೆ, ಮಂಗಳೂರು ವಿಶ್ವವಿದ್ಯಾನಿಲಯಕ್ಕೆ ಬಹಳ ಸಂತೋಷವನ್ನು ಉಂಟು ಮಾಡಿದೆ ಸರ್. ತಮಗೆ ಅತ್ಯಂತ ಗೌರವಪೂರ್ವವಂತ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅಂತೆಯೇ ಇವತ್ತಿನ ಈ ಯಕ್ಷ ಯಕ್ಷಾಯಣದ ಸರಣಿಯನ್ನು ದೀಪ ಬೆಳಗಿಸಿ ಉದ್ಘಾಟಿಸುವುದಕ್ಕೆ ಆಗಮಿಸಿರುವವರು ಮಂಗಳೂರು ವಿಶ್ವವಿದ್ಯಾನಿಲಯದ ಎಸ್ ವಿ ಪಿ ಕನ್ನಡ ಅಧ್ಯಯನ ಸಂಸ್ಥೆಯ ಅಧ್ಯಕ್ಷರಾಗಿರುವ ಪ್ರೊಫೆಸರ್ ನಾಗಪ್ಪ ಗೌಡ ಸರ್ ಅವರು. ಕಲೆ, ಸಾಹಿತ್ಯ, ಸಂಸ್ಕೃತಿಯ ಬಗೆಗೆ ನಿರಂತರ ಅವರು ಆಸಕ್ತರು ಮತ್ತು ಈ ತರಹದ ಚಟುವಟಿಕೆಗಳನ್ನು ನಿರಂತರ ಸಂಘಟಿಸ್ತಾ ಇರತಕ್ಕಂಥ ಹಿರಿಯರು. ಅನೇಕ ವರ್ಷಗಳ ನಾಲ್ಕು ಐದು ದ ನಾಲ್ಕು ದಶಕಗಳ ನಾಲ್ಕೈದು ದಶಕಗಳ ಒಂದು ಬೋಧನಾನುಭವವನ್ನು ಹೊಂದಿರತಕ್ಕಂಥ ಹಿರಿಯ ಪ್ರಾಧ್ಯಾಪಕರು ಇವತ್ತು ದೀಪ ಬೆಳಗುವುದಕ್ಕಾಗಿ ಆಗಮಿಸಿರುವುದು ನಮಗೆ ತುಂಬ ಸಂತೋಷವನ್ನುಂಟು ಮಾಡಿದೆ. ವಿವಿಧ ಯಕ್ಷ ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿರತಕ್ಕಂಥ ವಿವಿಧ ಪೀಠಗಳ ಜವಾಬ್ದಾರಿಯನ್ನು ವಹಿಸಿ ಅದರ ಚಟುವಟಿಕೆಗಳನ್ನು ಮುನ್ನಡೆಸಿದ ಹೆಗ್ಗಳಿಕೆ ಕೂಡ ಸರ್ ಅವರಿಗಿದೆ. ಒಳ್ಳೊಳ್ಳೆಯ ವಿಚಾರ ಸಂಕಿರಣಗಳನ್ನು, ಕನ್ನಡ ಸಾಹಿತ್ಯ ಸಂಸ್ಕೃತಿಗೆ ಸಂಬಂಧಪಟ್ಟ ಒಳ್ಳೊಳ್ಳೆಯ ವಿಚಾರ ಸಂಕಿರಣಗಳನ್ನು ಕೂಡ ನಮ್ಮ ಮಂಗಳೂರು ವಿಶ್ವವಿದ್ಯಾನಿಲಯದ ಆವರಣದಲ್ಲಿ ನಡೆಸಿದ ಹೆಗ್ಗಳಿಕೆ ಕೂಡ ಅವರಿಗಿದೆ. ಅವರು ಇವತ್ತು ನಮ್ಮ ಕರೆಯನ್ನು ಮನ್ನಿಸಿ ಬಂದಿದ್ದಾರೆ. ಅತ್ಯಂತ ಗೌರವದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ ಸರ್. ಹಾಗೆಯೇ ನಮ್ಮ ಜೊತೆಗೆ ಇವತ್ತು ಸುಣಮಳ ಈಶ್ವರ ಭಟ್ರು ಬಂದಿದ್ದಾರೆ, ಲಕ್ಷ್ಮೀ ಟೀಚರ್ ಬಂದಿದ್ದಾರೆ, ಸುಬ್ಬ ಪಕ್ಕಳ ಅವರು ಬಂದಿದ್ದಾರೆ ಪ್ರೊಫೆಸರ್. ಹಾಗೆ ನಮಗೆ ಅನೇಕರು ನಮ್ಮ ಜೊತೆಗೆ ಬಂದು ಸೇರಿಕೊಂಡಿದ್ದೀರಿ. ಎಲ್ಲರನ್ನು ರೆಂಜಾಳ ಅವರ ಅಳಿಯ ಬಂದಿದ್ದಾರೆ, ಮೊಮ್ಮಗ ಮೊಮ್ಮಗ ಬಂದಿದ್ದಾರೆ, ಅವರಿಗೂ ಕೂಡ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ನಮ್ಮ ವಿವಿಧ ಪೀಠಗಳಿಂದ ಸಂಶೋಧನಾ ಸಹಾಯಕರು ಮಂಗಳೂರು ವಿಶ್ವವಿದ್ಯಾನಿಲಯದ ತುಳುಪೀಠದ ಪ್ರಸಾದ್ ಇದ್ದಾರೆ, ರತ್ನಾಕರವರ್ಣಿ ಪೀಠದ ಪ್ರಸಾದ್ ಇದ್ದಾರೆ, ಮತ್ತು ಕನಕ ಪೀಠದ ಸರಿತಾ ಮತ್ತು ಕಿರಣ್ ಅವರಿದ್ದಾರೆ, ಮತ್ತು ಅಂಬಿಗರ ಚೌಡಯ್ಯ ಪೀಠದ ಸಂಶೋಧನಾರ್ಥಿ ಯತೀಶ್ ಅವರಿದ್ದಾರೆ, ಮತ್ತು ಕೊಡವ ಪೀಠದ ದಿಲೀಪ್ ಅವರಿದ್ದಾರೆ. ಹಾಗೆ ಯೋಗದ ಗುರುಗಳಾಗಿರುವ ನಮ್ಮ ಯೋಗ ವಿಭಾಗದಲ್ಲಿ ಗುರುಗಳಾಗಿರುವ ತಿರುಮಲೇಶ್ವರ ಭಟ್ ಅವರಿದ್ದಾರೆ. ಹಾಗೆ ನೊಣೆಯ ಅವರು ಬಂದಿದ್ದಾರೆ, ಯಕ್ಷಗಾನದ ಬಹಳ ದೊಡ್ಡ ಆಸಕ್ತ ನಮ್ಮ ಕೇಂದ್ರದ ಚಟುವಟಿಕೆಗಳನ್ನು. ಹೀಗೆ ಅನೇಕರು ಇಲ್ಲಿ ಬಂದು ಸೇರಿಕೊಂಡಿದ್ದೀರಿ, ತುಂಬ ಸಂತೋಷ ಆಗಿದೆ. ಹಾಗೆಯೇ ನಮ್ಮ ಎಲ್ಲ ದಾಖಲೀಕರಣದ ಪ್ರಕ್ರಿಯೆಯನ್ನು ಭಾಳ ಸುಸೂತ್ರವಾಗಿ ನಡೆಸ್ತಾ ಇರುವ, ಅದನ್ನು ಮತ್ತೆ ಸಂಪಾದನೆ ಮಾಡಿ ತುಂಬ ಚಂದಕ್ಕೆ ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ತಾ ಇರತಕ್ಕಂಥ ನಮ್ಮ ಕನ್ನಡ ವಿಭಾಗದ ನಮ್ಮ ಆತ್ಮೀಯ ಗೆಳೆಯರಾಗಿರುವ ಚಂದ್ರಶೇಖರ್ ಎಂ ಬಿ ಅವರು ಆಗಮಿಸಿದ್ದಾರೆ. ಮತ್ತು ಈ ಎಲ್ಲ ಚಟುವಟಿಕೆಗಳನ್ನು, ಕೇಂದ್ರದ ಎಲ್ಲ ಚಟುವಟಿಕೆಗಳನ್ನು ಭಾಳ ಚಂದಕ್ಕೆ ನಡೆಸ್ತಾ ಇರುವ ಯಕ್ಷಗಾನದ ಸರಣಿಯನ್ನು ಕೂಡ ಸಂಯೋಜನೆ ಮಾಡ್ತಾ ಇರತಕ್ಕಂಥ ಡಾಕ್ಟರ್ ಯತೀಶ್ ನಮ್ಮ ಯಕ್ಷಗಾನ ಕೇಂದ್ರದ ಸಂಶೋಧನಾಧಿಕಾರಿಗಳಿದ್ದಾರೆ. ಹಾಗೆಯೇ ಸ್ವಾತಿ ಅವರು ನಮ್ಮ ಸಿಬ್ಬಂದಿ ಯಕ್ಷಗಾನ ಕೇಂದ್ರದ ಎಲ್ಲರೂ ಆಗಮಿಸಿದ್ದಾರೆ. ಅವರೆಲ್ಲರನ್ನು ಕೂಡ ಅತ್ಯಂತ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತಿಸ್ತಾ ಇದೀಗ ದೀಪ ಬೆಳಗುವುದರ ಮೂಲಕ ಈ ಸರಣಿಯನ್ನು ಉದ್ಘಾಟಿಸಬೇಕು ಅಂತ ಪ್ರೊಫೆಸರ್ ನಾಗಪ್ಪಗೌಡ ಸರ್ ಅವರಲ್ಲಿ ವಿನಂತಿಸ್ತಾರೆ. ರೆಂಜಾಳ ಅವರನ್ನು ನಾವು ಯಕ್ಷಗಾನ ಅಧ್ಯಯನ ಕೇಂದ್ರದ ವತಿಯಿಂದ ಅವರಿಗೊಂದು ಪುಟ್ಟ ಗೌರವಾರ್ಪಣೆಯನ್ನು ನಡೆಸುವವರಿದ್ದೇವೆ. ಆ ಬಳಿಕ ಅವರು ತಮ್ಮ ಯಕ್ಷ ಪಯಣದ ಅನುಭವವನ್ನು ನಮ್ಮ ಜೊತೆಗೆ ಹಂಚಿಕೊಳ್ತಾರೆ. ಉದ್ಘಾಟಿಸಿದ ದೀಪ ಬೆಳಗಿಸಿ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಪ್ರೊಫೆಸರ್ ನಾಗಪ್ಪಗೌಡ ಸರ್ ಅವರಿಗೆ ಹೃತ್ಪೂರ್ವಕವಾದಂಥ ವಂದನೆಗಳು. ಮುಂದೆ ತಮ್ಮ ಯಕ್ಷ ಪಯಣದ ಅನುಭವವನ್ನು ನಮ್ಮ ಜೊತೆಗೆ ಹಂಚಿಕೊಳ್ಬೇಕು ಅಂತ ಹಿರಿಯ ಕಲಾವಿದರಾದ ಪೂಜ್ಯ ರೆಂಜಾಳ ಅವರಲ್ಲಿ ಅತ್ಯಂತ ಗೌರವದಿಂದ ವಿನಂತಿ ಮಾಡ್ತಾರೆ.
ನಾನು ರೆಂಜಾಳ ರಾಮಕೃಷ್ಣರಾವ್ ಅಂತ ಸುಳ್ಯ ತಾಲೂಕಿನ ಮರ್ಕಂಜ ಗ್ರಾಮದ ರೆಂಜಾಳ ಎಂಬಲ್ಲಿ ನಾನು ಹುಟ್ಟಿಕೊಂಡವ. ನನ್ನ ತಂದೆಯವರು ಶ್ರೀಮಾನ್ ವೆಂಕಟರಮಣಯ್ಯ, ತಾಯಿ ಯಮುನಮ್ಮ. ನಾನು ಅವರ ಹಿರಿಯ ಮಗನಾಗಿ ಹುಟ್ಟಿಕೊಂಡಿದ್ದೇನೆ. ನನಗೆ ಒಂಬತ್ತನೇ ಕ್ಲಾಸಿನ ತನಕ ಮಾತ್ರ ವಿದ್ಯಾಭ್ಯಾಸ ಇರುವುದು. ಆದರೆ ನಾನು ಪುತ್ತೂರಿನಲ್ಲಿ ಫಿಲೋಮಿನಾ ಶಾಲೆಯಲ್ಲಿ ಕಲೀತಾ ಇದ್ದಾಗ ಕುದ್ಕಾಡಿ ವಿಶ್ವನಾಥ ರೈಗಳು ಭರತನಾಟ್ಯ ಪ್ರವೀಣರು, ಅವರಿಂದ ಭರತನಾಟ್ಯ ಕಲಿಬೇಕೆಂಬಂಥ ಆಶೆಯಿಂದ ನಾನು ಅಭ್ಯಾಸಕ್ಕೆ ಸೇರಿಕೊಂಡೆ. ಆದರೆ ನನಗೆ ಯೋಗ ಸ್ವಲ್ಪ ಕಡಿಮೆ ಆಗಿತ್ತು. ಜೂನಿಯರ್ ಪರೀಕ್ಷೆಗೆ ದುಡ್ಡು ಕಟ್ಟಿದ್ದೇನೆ. ಎರಡು ದಿವಸಕ್ಕೆ ಮೊದಲು ನನ್ನ ಮುಖಕ್ಕೆ ಒಂದು ಜಾವ್ಲಿನ್ ಥ್ರೋ ಬಿದ್ದು ನನಗೆ ಪರೀಕ್ಷೆ ಇಲ್ಲದಾಗಿ ಹೋಯಿತು. ಹಾಗಾಗಿ ನಾನು ಆ ಭರತನಾಟ್ಯದಿಂದ ವಂಚಿತನಾಗಿ ಹೋದೆ. ಮತ್ತು ನಾನು ಮಂಗಳೂರಿನಲ್ಲಿ ಗಣಪತಿ ಹೈಸ್ಕೂಲಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾಗ ಕಲ್ಲಾಡಿ ವಿಠಲ್ ಶೆಟ್ಟರ ಮ್ಯಾನೇಜ್ಮೆಂಟಿನಲ್ಲಿ ಒಂದೇ ಡೇರೆಯಲ್ಲಿ ಆ ಸೀನು ಸೀನರಿ ಹಾಕಿ ಆಟ ಆಗ್ತಾಯಿತ್ತು. ಅಲ್ಲಿಗೆ ಪ್ರತಿ ಶನಿವಾರ ಕೂಡ ನಾನು ಹೋಗ್ತಾ ಇದ್ದೆ. ಹಾಗೆ ನನಗೆ ಯಕ್ಷಗಾನ ಎಂಬುದು ಸ್ವಲ್ಪ ಪ್ರೀ ಪ್ರೀತಿ ಪಾತ್ರವಾಯಿತು. ಅದನ್ನು ಅಭ್ಯಾಸ ಮಾಡಬೇಕೆಂಬಂಥ ಉದ್ದೇಶದಿಂದ ಇತ್ತು. ಆದರೆ ಒಂದು ಎರಡು ವರ್ಷದ ತನಕ ನನಗೆ ಅದು ಒದಗಿ ಬರಲಿಲ್ಲ. ನಾನು ಮನೆಯಲ್ಲಿ ಕುಳಿತುಕೊಳ್ಳಬೇಕಾದಂಥ ಪ್ರಮೇಯ ಒದಗಿ ಬಂತು. ಆ ಬಳಿಕ ನಾನು ಮೂಲ್ಕಿ ಮೇಳದ ಸೇವೆ ಆಟ ನೋಡೋದಕ್ಕೆಂದು ಹೋದವನನ್ನು ಅಗರಿ ಶ್ರೀನಿವಾಸ ಭಾಗವತರು ಕೂಡ್ಲು ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಅಲ್ಲಿ ನನ್ನ ಹತ್ರ ಗೆಜ್ಜೆ ಕಟ್ಟಿಸಿಕೊಂಡರು. ಆ ಬಳಿಕ ನಾನು ಇನ್ನೊಬ್ಬರ ಅಂದರೆ ಅಡ್ಕಸ್ಥಳ ನಾರಾಯಣ ಶೆಟ್ಟಿ, ಆಮೇಲೆ ಕುಡಾನ ಗೋಪಾಲಕೃಷ್ಣ ಭಟ್ ಮತ್ತು ಕುಕ್ಕಡೇಶ್ವರ ಭಟ್ರು ಅವರಿಂದ ಅವರ ನಾಟ್ಯಗಳನ್ನು ನೋಡಿ ನಾನು ಅಭ್ಯಾಸ ಮಾಡಿದೆ ಹೊರತು ನನಗೆ ಗುರುಮುಖೇನ ಕಲಿತಂತಹ ವಿದ್ಯೆ ನನ್ನಲ್ಲಿಲ್ಲ. ಎಲ್ಲ ನೋಡಿ ಕಲ್ತದ್ದು, ಕದ್ದು ಕಲ್ತದ್ದು. ಆ ಬಳಿಕ ನಾನು ಒಂದೊಂದೇ ಪಾತ್ರಗಳನ್ನು ಮಾಡುತ್ತಾ ಮಾಡ್ತಾ ಮಾಡ್ತಾ ನಾಲ್ಕು ವರ್ಷ ಅದರಲ್ಲಿ ಕಳೆದೆ. ಅದರಲ್ಲಿ ಹಾಗೆ ಹಿರಿಯ ದಿಗ್ಗಜರಾದಂಥ ಶೇಡಿ ಗೋಪಾಲಕೃಷ್ಣ ಭಟ್ರು, ವಿಟ್ಲ ಗೋಪಾಲಕೃಷ್ಣ ಜೋಶಿ, ಅಡ್ಕಸ್ಥಳ ನಾರಾಯಣ ಶೆಟ್ಟರು, ಪುಂಚರಾಮಯ್ಯ ಶೆಟ್ಟರು, ಚಂದ್ರಗಿರಿ ಅಂಬಣ್ಣ, ಕಟೀಲು ಶ್ರೀನಿವಾಸರಾವು, ಹೊಸೈತಲು ಮಾಲಿಂಗ ಭಟ್ರು, ಕುಕ್ಕಡೇಶ್ವರ ಭಟ್ರು, ಮುಂಡ್ರೋಕಜ ರಾಮಚಂದ್ರ ಭಟ್ರು ಮುಂತಾದವರೆಲ್ಲ ಇದ್ದರು. ಅವರೆಲ್ಲ ನನಗೆ ಸಹಕಾರವನ್ನು ಇತ್ತ ಕಾರಣ ನಾನೊಬ್ಬ ಸಣ್ಣ ಮಟ್ಟಿನ ವೇಷಧಾರಿಯಾಗಿ ಅದರಿಂದ ಮೇಲೆ ಬಂದೆ. ಆ ಬಳಿಕ ಕೂಡ್ಲು ಮೇಳ ನಿತ್ತ ನಂತರ ನಾನು ಮೂರು ವರ್ಷ ಹವ್ಯಾಸಿಯಾಗಿಯೇ ಉಳಿದೆ. ಯಾವ ಮೇಳಕ್ಕೂ ನಾನು ಹೋಗಿರಲಿಲ್ಲ. ಕೊನೆಗೆ ಮಡಿಕೇರಿಯಲ್ಲಿ ಒಂದು ಚೌಡೇಶ್ವರಿ ಯಕ್ಷಗಾನ ಸಭಾ ಅಂತ ಒಂದು ಸಣ್ಣ ಮೇಳ ಹೊರಟಿತ್ತು. ಅದರಲ್ಲಿ ಮುಖ್ಯ ಸ್ತ್ರೀವೇಷದ ಜಾಗಕ್ಕೆ ನಾನು ಸೇರಿಕೊಂಡೆ. ಅದರಲ್ಲಿ ಒಂದು ವರ್ಷ ತಿರುಗಾಟ ಮಾಡಿದ ನಂತರ ಕಟೀಲು ಮೇಳದಲ್ಲಿ ನಾ ಎರಡು ಮೇಳ ಆಗುವಂಥ ಸುದ್ದಿ ಕೇಳಿ ನಾನು ಕಟೀಲಿಗೆ ಹೋಗಿ ಕಟೀಲು ಮೇಳದಲ್ಲೇ ಸೇರಿಕೊಂಡೆ. ಆಗ ಸಣ್ಣ ಪುಟ್ಟ ಪಾತ್ರಗಳನ್ನು ಮಾತ್ರ ಮಾಡ್ತಾ ಇದ್ದೆ. ಆಗ ನಮಗೆ ತುಂಬ ಕಷ್ಟ ಇತ್ತು. ಯಾಕಂದರೆ ಬಯಲಾಟದ ಮೇಳದಲ್ಲಿ ಕಲಾವಿದರಿಗೆ ತುಂಬ ಕಷ್ಟ, ನಡೆದು ಹೋಗಬೇಕು. ಆ ಬಳಿಕ ಮೂರು ದಿನಕ್ಕೊಮ್ಮೆ ಕೊಡುವಂಥ ಐದು ರೂಪಾಯಿ ಬಟ್ಟೋಡೆಯಲ್ಲಿ ನಾವು ಮೂರು ದಿನ ಸುಧಾರಿಸಿಕೊಳ್ಳಬೇಕು. ಈಗಿನ ಹಾಗೆ ಕಾಫಿ ತಿಂಡಿಗಳು ಮತ್ತು ಬಾಕಿ ವ್ಯವಸ್ಥೆಗಳು ಏನಿರಲಿಲ್ಲ. ಅಷ್ಟು ಕಷ್ಟದಿಂದ ನಾವು ಜೀವನ ಮಾಡಿದೆವು.
ಆದರೂ ಅದರಲ್ಲಿ ಒಂದು ಸಂತೋಷ ಇತ್ತು. ಯಾಕಂದರೆ ಕೇಳಿದರೆ, ಒಂದು ಯಕ್ಷಗಾನವನ್ನು ಅಭ್ಯಾಸ ಮಾಡಬೇಕೆಂಬಂಥ ಹುಮ್ಮಸ್ಸು, ಇನ್ನೊಬ್ಬರು ದೊಡ್ಡ ಕಲಾವಿದರ ನೋಡು ನೋಡಿ ಕಲಿಯುವಂಥ ಸಂತೋಷ ಎರಡು ಇದ್ದ ಕಾರಣ ಅಲ್ಲಿ ತುಂಬ ಸಂತೋಷದಲ್ಲಿ ತಿರುಗಾಟವನ್ನು ಮಾಡಿ ನಲವತ್ತು ವರ್ಷಗಳ ತಿರುಗಾಟ ಕಟೀಲು ಮೇಳದಲ್ಲಿ ನಾನು ಮಾಡಿದೆ. ಅಲ್ಲಿಯೂ ಹಾಗೆ ಬಲಿಪ ನಾರಾಯಣ ಭಾಗವತರು ನನ್ನನ್ನು ತುಂಬ ತಿದ್ದಿದ್ರು. ಆ ಬಳಿಕ ವಿಠಲ್ ಶೆಟ್ಟರು ನನ್ನ ಭಾರಿ ಪ್ರೀತಿಯಿಂದ ನನ್ನ ವೇಷವನ್ನು ನೋಡಿ ಅವರು ಸಂತೋಷ ಪಡ್ತಿದ್ರು. ಅವರಿಗೆ ಅಚ್ಚುಮೆಚ್ಚಿನ ವೇಷಧಾರಿಯಾಗಿ ನಾನು ಮೆರೆದೆ. ಅದು ನನ್ನ ಪೂರ್ವಜನ್ಮದ ಪುಣ್ಯದ ವಿಶೇಷ ಅಂತ ಹೇಳಿ ತಿಳಿದುಕೊಳ್ತೇನೆ. ಆ ಬಳಿಕ ಇರಾ ಗೋಪಾಲಕೃಷ್ಣ ಭಾಗವತರು, ಅಂದರೆ ನಾವೆಲ್ಲ ಕುಂಡಚ್ಚ ಭಾಗವತರು ಅಂತ ಹೇಳ್ತಿದ್ದೆವು, ಅವರು ನನ್ನನ್ನು ತುಂಬ ತಿದ್ದಿದ್ದಾರೆ. ಅವರಿಗೆ ನಾನು ಭಾರಿ ಪ್ರೀತಿಯವ. ಹಾಗೆ ಕೆಲವು ಮಾಡದಂತಹ ವೇಷಗಳನ್ನು ಕೂಡ ನನ್ನ ಹತ್ರ ಮಾಡಿಸಿದ್ದಾರೆ. ಮೊದಲ ಮೊದಲು ನಾನು ಸ್ತ್ರೀವೇಷ ಮಾಡ್ತಾ ಇದ್ದೆ. ನನಗೆ ನಲವತ್ತು ವರ್ಷ ಪ್ರಾಯ ಆಗುವಾಗ ನನ್ನ ಒಂದು ದಿನ ನನ್ನ ಮನಸ್ಸಿನಲ್ಲಿ ಕಂಡೋಯಿತು, ನಲವತ್ತು ವರ್ಷದ ನಂತರ ಸ್ತ್ರೀ ಸ್ವಾಭಾವಿಕತೆ ಹೋಗ್ತದೆ, ಅದು ಮತ್ತೆ ಕೃತಕವೇ ಕಾಣುವುದು ಅಂತ ಹೇಳಿ ಬಲಿಪ ಭಾಗವತರ ಹತ್ರ ಹತ್ರ ಚೌಕಿಯಲ್ಲಿ ಕುಳಿ ಕುಳಿತುಕೊಂಡು ನಾನು ಹೇಳಿದೆ, ಭಾಗವತ್ರೆ ನೀವು ಬೇಸರ ಮಾಡಬಾರ್ದು, ನಾನು ನಿಮ್ಮ ಹತ್ರ ಒಂದು ಕೇಳಿಕೊಳ್ತೇನೆ ಅಂತ ಹೇಳಿದೆ. ಎಂಥದ್ದು ಹೇಳಿದರು. ನನಗಿನ್ನು ಒಂದೊಂದು ನೀವು ಪುರುಷ ಪಾತ್ರಗಳನ್ನು ಕೊಡಬೇಕು, ನಾನು ಇನ್ನೂ ಸ್ತ್ರೀವೇಷ ಮಾಡಿದರೆ ನನ್ನ ಆಳಂಗವು ಮೊದಲೇ ಉದ್ದ, ಮತ್ತು ಸ್ವಾಭಾವಿಕತೆ ಹೋಗ್ತದೆ. ಆಯಿತು, ನಿನಗೆ ಉಲ್ ಇದು ಹುರುಪುಂಟು ಅಂತ ಇದ್ದರೆ ಮಾಡುವ, ನಾನು ಇವತ್ತೇ ಕೊಡ್ತೇನೆ ಅಂತೇಳಿ ಒಂದು ಅದೇ ದಿವಸ ನನಗೆ ಒಂದು ಕಿರೀಟದ ವೇಷ ಕೊಟ್ಟರು. ಹಾಗೆ ಕಿರೀಟದ ವೇಷ, ಪಕಡಿ ವೇಷಗಳನ್ನೆಲ್ಲ ಮಾಡಿ, ಮೈ ಬಿಟ್ಟ ವೇಷಗಳೆಲ್ಲ ಮಾಡಿ ಮಾಡಿ ಅಭ್ಯಾಸ ಆಯಿತು. ಮತ್ತು ಕೆಲವೊಮ್ಮೆ ನನ್ನ ಹತ್ರ ಕೇಸರದಟ್ಟಿಯ ವೇಷಗಳನ್ನು ಕೂಡ ಬಲಿಪ ಭಾಗವತರು ಮಾಡಿಸಿದ್ದುಂಟು. ಒಂದು ಸಹಸ್ರ ಕವಚ ಮೋಕ್ಷ ಅಂತ ಆಗ್ತಿತ್ತು. ಅದರಲ್ಲಿ ನನಗೆ ಪ್ರಾರಂಭದಲ್ಲಿ ವಿಷ್ಣು ಆಗಿ, ನಾರಾಯಣ ಋಷಿಯಾಗಿ ಒಂದು ಘಟೋತ್ಕಚ ಇತ್ತು. ಆ ಘಟೋತ್ಕಚನ ನಾನು ಚಿಟ್ಟಿ ಇಟ್ಟು ಭೀಮನ ಮುಡಿ ಇಟ್ಟು ಮಾಡ್ತಿದ್ದೆ. ಒಂದು ದಿಕ್ಕಿನಲ್ಲಿ ಅವರು ಹೇಳಿದರು, ರಾಮಕೃಷ್ಣ ನೀನು ಚಿಟ್ಟಿ ಹಿಡಿತಿ, ನಿನಗೆ ಕೇಸರಿ ತಟ್ಟಿ ಇಟ್ಟರೇನು? ಬೇಡ ಭಾಗವತ್ರೆ, ನನ್ನಿಂದ ಆಗಲಿಕ್ಕಿಲ್ಲ, ಆ ನಿನ್ನ ನಿನ್ನ ಹತ್ರ ಆಗೋದು ಆಗಲಿಕ್ಕಿಲ್ಲ ಅಂತ ಹೇಳೋದಿಲ್ಲ, ನೀನು ಮಾಡಲೇಬೇಕು ಇವತ್ತು ಅಂತ ಹೇಳಿದರು. ಹಾಗೆ ಅವರ ಒತ್ತಾಯಕ್ಕೆ ಆ ದಿವಸ ನಾನು ಕೇಸರಿ ತಟ್ಟಿ ವೇಷ ಮಾಡಿದೆ. ಎರಡು ಪದ್ಯ ಇದ್ದದ್ದು ಐದು ಪದ್ಯದವರೆಗೆ ಹೋಯಿತು ಆ ದಿವಸ. ಎಲ್ಲ ಪ್ರವೇಶ ಕ್ರಮಗಳನ್ನೆಲ್ಲ ಮಾಡಿಸಿದರು. ಆ ಬಳಿಕ ಹೀಗೆ ಒಂದೊಂದೊಂದೊಂದು ಅಪರೂಪದಲ್ಲಿ ಒಂದೊಂದು ಕೇಸರಿ ತಟ್ಟಿ ವೇಷಗಳನ್ನು ನನ್ನ ಹತ್ರ ಅವರು ಮಾಡಿಸಿದರು. ಒಂದು ಎರಡು ಪದ್ಯ ಮೂರು ಪದ್ಯದೆಲ್ಲ ಮಾಡಿಸಿದರು. ಮತ್ತು ನನಗೆ ಪೀಠಿಗೆ ವೇಷದ ಜಾಗ ಸಿಕ್ಕಿತು. ಪೀಠಿಗೆ ವೇಷದ ಜಾಗ ಅಂದರೆ ಅರ್ಜುನ, ಮತ್ತು ದೇವೇಂದ್ರ, ಹಿರಣ್ಯಾಕ್ಷ, ಇಂದ್ರಜಿತು, ಕೌಂಡ್ಲಿಕ, ಭಾನುಕೋಪ, ಇಂಥದ್ದೆಲ್ಲ ಪೀಠಿಗೆ ವೇಷಕ್ಕೆ ಸಂಬಂಧಪಟ್ಟ ವೇಷಗಳು. ಅದನ್ನು ಮಾಡ್ತಾ ಇದ್ದೆ. ಒಂದು ದಿವಸ ಕೊಡೆಕ್ಕಲ್ ಹಾಸ್ಯಗಾರರು ನಮ್ಮ ಎರಡನೇ ಸೆಟ್ನಲ್ಲಿ ಹಾಸ್ಯಗಾರರಾಗಿದ್ದರು. ಅವರಿಗೆ ರಜೆ ಬಂದ ದಿವಸ ಒಂದು ದಮಯಂತಿ ಪುನಃಸ್ವಯಂವರ ಬಂತು. ಆ ದಿವಸ ಪೆರುವಾಯಿ ನಾರಾಯಣ ಶೆಟ್ಟರ ಒತ್ತಾಯಕ್ಕೆ ನಾನು ಬಾಹುಕ ಮಾಡಿದೆ. ಆನಂತರ ಆ ಬಾಹುಕವನ್ನು ನನ್ನ ನಾನು ಮೇಳದಲ್ಲಿ ಇರುವ ಇರುವಲ್ಲಿವರೆಗೆ ನನ್ನ ಹತ್ರವೇ ಇತ್ತು. ಪುರುಷೋತ್ತಮ ಪೂಂಜರ ಜೊತೆಯಲ್ಲಿರುವಾಗ, ಅವರು ಒಂದನೇ ಮೇಳದಲ್ಲಿ ಇರುವಾಗ ಒಂದು ಆರು ಏಳು ದಿವಸ ಮೊದಲಿಗೆ ಒಮ್ಮೆ ಹೋಗಿದ್ದೆ. ನಾನು ಹೋದ ದಿವಸವೇ ನಳ ದಮಯಂತಿ. ಅದಕ್ಕೆ ಪೀಠಿಗೆಯಲ್ಲಿ ನಳ ಮಾಡಿ ಮತ್ತು ಬಾಹುಕನನ್ನು ನನ್ನ ನನ್ನ ಹತ್ರವೇ ಮಾಡಿಸಿದರು.
ಸುಣ್ಣಂಬಳ ವಿಶ್ವೇಶ್ವರ ಭಟ್ರದ್ದೇ ಋತುಪರ್ಣ. ಅವರು ಬಂದು ನನ್ನನ್ನು ಪ್ರೀತಿಯಿಂದ ಅಪ್ಪಿಕೊಂಡಿದ್ದಾರೆ. ಎಂಥದ್ದು ಹೇಳಲಿಲ್ಲ. ನಾನು ಗ್ರಹಿಸಿದೆ ಎಂಥದ್ದೋ ಮನಸ್ಸಿನಲ್ಲಿ ಅಭಿಪ್ರಾಯ ಪಟ್ಟಿರ್ಬೋದು ಅಂತ. ಮತ್ತೆ ನಾನು ಒಂದು ಎರಡು ದಿವಸ ಕಳೆದು ಕೇಳಿದೆ, ನೀವು ಮೊನ್ನೆ ನನ್ನನ್ನು ಅಪ್ಪಿಕೊಂಡ್ರಲ್ಲ ಬಾಗ ಎಂಥದ್ದು ಅಂತೇಳಿ. ನಾನು ನೀವು ಅರ್ಥ ಮಾಡಿಕೊಳ್ಳಿ ಹೇಳಿದರು ವಿಶ್ವಣ್ಣ. ನಾನು ಬಾಯಿ ಬಿಟ್ಟು ಹೇಳಲಿಕ್ಕಿಲ್ಲ, ನೀವು ಅರ್ಥ ಮಾಡಿಕೊಳ್ಳಿ ಅಂತ. ಆಯಿತು. ಹಾಗೆ ಇನ್ನು ಮುಂದಕ್ಕೂ ನಾನು ನಿಮ್ಮೊಟ್ಟಿಗಿದ್ದರೆ ನಿಮಗೆ ಬೇಕಾದಾಗೆ ನನ್ನನ್ನು ತಿದ್ದಿಕೊಂಡು ಕರ್ಕೊಂಡು ಹೋದರೆ ನಿಮ್ಮೊಟ್ಟಿಗೆ ನಾನು ವೇಷ ಮಾಡ್ತೇನೆ ಅಂತೇಳಿ ಹೇಳಿದೆ. ಮತ್ತು ನನಗೆ ಪೆರುವೈ ನಾರಾಯಣ ಶೆಟ್ಟರ ವೇಷಗಳು ತುಂಬ ಮಾರ್ಗದರ್ಶನವನ್ನು ಇತ್ತು. ಅವರ ಕರ್ಣನಿಗೆ ನನ್ನ ನಾನೇ ಅರ್ಜುನ ಹೋಗ್ತಿದ್ದೆ. ಬೇರೆ ಯಾರು ಹೋಗ್ತಿದ್ರು ಅವರಿಗೆ ಸರಿಯಾಗ್ತಿರಲಿಲ್ಲ, ಅವರ ರಂಗದಲ್ಲೇ ಬೈತಿದ್ರು, ನನಗೆ ಮಾತ್ರ ಬೈತಿರಲಿಲ್ಲ. ಯಾಕಂದರೆ ಅವರು ಹೇಳಿಕೊಟ್ಟ ಹಾಗೆ ನಾನು ಹೋಗ್ತಿದ್ದೆ. ಹಾಗೆ ಅವರ ಕರ್ಣನನ್ನು ನೋಡಿ ನನಗೆ ಅಭ್ಯಾಸ ಆಯಿತು. ನನಗೆ ಮತ್ತೆ ಎದುರು ವೇಷದ ಜಾಗ ಸಿಕ್ಕಿದಾಗ ನಾನು ಐದನೇ ಸೆಟ್ನಲ್ಲಿ ಕರ್ಣ ಎಲ್ಲ ನಾನು ಮಾಡ್ತಿದ್ದೆ. ಮತ್ತು ಸ್ವರಭಾರ ಅವರದ್ದೊಂದು ರೀತಿ ಬೇರೆ, ನನ್ನದೊಂದು ರೀತಿ ಬೇರೆ. ನನ್ನದ್ದು ಗಂಡು ಸ್ವರವಲ್ಲ, ಇತ್ತ ಹೆಣ್ಣು ಸ್ವರವಲ್ಲ, ಹಾಗೆ ಆಗ್ತಿತ್ತು. ಮೊದ ಮೊದಲು ನಾನು ಸ್ತ್ರೀವೇಷ ಮಾಡ್ತಾ ಇದ್ದಾಗ ಸ್ತ್ರೀ ಧ್ವನಿಯಲ್ಲೇ ಮಾತಾಡ್ತಿದ್ದೆ, ಪುರುಷ ವೇಷ ಮಾಡ್ತಾ ಇರುವಾಗ ಪುರುಷ ಧ್ವನಿಯಲ್ಲೇ ಮಾತಾಡ್ತಾ ಇದ್ದೆ. ಒಂದೇ ದಿವಸದಲ್ಲಿ, ಒಂದು ರಾತ್ರಿಯಲ್ಲಿ ನನಗೆ ಸ್ತ್ರೀ ವೇಷವು ಪುರುಷ ವೇಷವು ಎರಡು ಸಿಕ್ಕಿದ್ದುಂಟು. ಎರಡು ಸ್ವರದಲ್ಲಿ ಬೇರೆ ಬೇರೆ ಮಾತಾಡ್ತಿದ್ದೆ. ಕೊನೆಗೆ ನನಗೆ ಪೀಠಿಗೆ ವೇಷ ಬಂದ ಮತ್ತೆ ಈ ಹಿರಣ್ಯಾಕ್ಷ ಇಂದ್ರಜಿತು ಕೌಂಡ್ಲಿಕ್ಕೆ ಬಂದ ನಂತರ ಆರ್ಭಟ ಕೊಟ್ಟು ಅದೆಲ್ಲ ಆಗಿ ಸ್ತ್ರೀ ವೇಷದ ಧ್ವನಿ ನನ್ನಿಂದ ದೂರ ಹೋಯಿತು. ಹಾಗೆ ತಿರುಗಾಟ ಎಂಬುದು ತುಂಬ ಕಷ್ಟವೂ ಅಲ್ಲ, ಸುಲಭವೂ ಅಲ್ಲ. ಯಾಕಂದರೆ ನಾವು ಪ್ರಯತ್ನ ಮೂಲಕವಾಗಿ ನಾವು ನಡೆದರೆ ಮಾತ್ರ ನಮಗೆ ಆ ಕಲೆ ಒಲಿಯುವುದು ಅಂತ ನಾನು ಮನಸ್ಸಿನಲ್ಲಿ ಅನಿಸಿಕೊಂಡಿದ್ದೇನೆ. ಅಭ್ಯಾಸ ಅನುಗತ ವಿದ್ಯಾ ಬುದ್ಧಿ ಕರ್ಮಾನುಸರಣಿ ಅಲ್ಲ ಸರ್. ಹಾಗಾಗಿ ನಾವು ಯಾವುದೇ ವಿದ್ಯೆಯನ್ನು ಕೂಡ ಅಭ್ಯಾಸ ಮಾಡದೆ ಹೊರತು ನಮಗೆ ಸ ತನ್ನಿಂದ ತಾನೇ ಬರುವುದಿಲ್ಲ. ಪ್ರಯತ್ನ ಮಾಡಬೇಕು. ಕಷ್ಟ ಅಂತ ಹೇಳುವುದನ್ನು ನಾವು ಎಣಿಸಿಕೊಳ್ಳಬಾರ್ದು. ಎಲ್ಲವೂ ನಮ್ಮ ಸುಖಕ್ಕಾಗಿ, ನಮ್ಮ ಹೆಸರಿಗೆ ಬೇಕಾಗಿ ಅಂತ ನಾವು ದುಡಿದರೆ ಮಾತ್ರ ನಮಗೆ ಯಾವುದೇ ಕಲೆಯಾದರೂ ಯಾವುದೇ ವಿದ್ಯೆಯಾದರೂ ಒಲಿದು ಬರುವುದು. ಮತ್ತು ಕೆಲವೊಮ್ಮೆ ನಮ್ಮ ಪೂರ್ವಾರ್ಜಿತ ಕರ್ಮ. ನನ್ನ ಹಿರಿಯವರಿಗೆ ಯಾರಿಗೂ ಯಕ್ಷಗಾನದ ಅಭ್ಯಾಸ ಇರಲಿಲ್ಲ. ನನಗೆ ಹೇಗೂ ಬಂತೋ ಗೊತ್ತಿಲ್ಲ, ಆ ಕಲಾದೇವಿ ನನ್ನ ನನ್ನ ಮೇಲೆ ಒಂದು ದೃಷ್ಟಿ ಇರಿಸಿದ ಕಾರಣ ನನಗೆ ಈ ವಿದ್ಯೆ ಒಲಿದು ಬಂತು. ಇಲ್ಲಂತಾದರೆ ನಾನು ಒಬ್ಬ ಕಲಾವಿದನಾಗಿ ಈ ಪ್ರಪಂಚದಲ್ಲಿ ಕಾಣಿಸಿಕೊಳ್ಳಿಕ್ಕೂ ಇರಲಿಲ್ಲ. ಹಾಗೆಂದು ನನ್ನಲ್ಲಿ ಯಾರ್ಯಾರು ಎಷ್ಟೆಷ್ಟು ಕಂಡುಕೊಂಡಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಅಂತೂ ನಾನು ನನ್ನ ಮನಸ್ಸಿನಲ್ಲಿ ಇರುವುದು ಹೇಗೆ ಅಂತ ಕೇಳಿದರೆ, ನಾನು ಇನ್ನೂ ಅಂಬೆಗಾಲಿಕ್ಕುವ ಶಿಶುವೆ ಹೊರತು ಪ್ರಬುದ್ಧನಾಗಲಿಲ್ಲ. ಜೀವನ ಪರ್ಯಂತ ಯಾವುದೇ ವಿದ್ಯೆ ಏನಾದರೂ ಕಲಿತು ಮುಗಿಯುವುದಕ್ಕಿಲ್ಲ. ಯಕ್ಷಗಾನವನ್ನಂತೂ ಕಲಿತು ಮುಗಿಸಲಿಕ್ಕೆ ಇಲ್ಲ, ಅದು ಅಲ್ಲ, ಅದು ಸಾಗರ. ಹಾಗಾಗಿ ನನಗೆ ಈ ಯಕ್ಷಗಾನ ಎಂಬುದು ತುಂಬ ವರ್ಷ ಅನ್ನ ಕೊಟ್ಟಿತ್ತು. ಅದಲ್ಲ, ನಮ್ಮ ಮನೆಯಲ್ಲಿ ಸಿರಿತನ ಉಂಟು, ಆದರೆ ಯಕ್ಷಗಾನದ ಮೂಲಕವಾಗಿ ನಾನು ಯಕ್ಷಗಾನದ ಅನ್ನವನ್ನು ಉಂಡು ನಾನು ದೇಹವನ್ನು ಬುದ್ಧಿಯನ್ನು ಬೆಳೆಸಿಕೊಂಡೆ. ಇನ್ನು ನನ್ನಿಂದ ಕಿರಿಯವರಿಗೆ ಯಾರಿಗೂ ಇಲ್ಲ ಎಂಬಂಥ ಒಂದು ಸಂದೇಹ ಬೇಡ ಎಂಬುದಕ್ಕೋ ಏನೋ, ನನ್ನ ಮಗಳ ಮಗಳು ಒಬ್ಬಳು ವೇಷಧಾರಿಯಾಗಿದ್ದಾಳೆ.
ಇವ ಇನ್ನಿಂದ ತಂಗಿ, ಅವಳಿಗೆ ಪರಂಪರೆ ವೇಷ ಅಂದರೆ ಬಹಳ ಪ್ರೀತಿ. ಅವರು ರಾಕೇಶ್ ರೈ ಅಡ್ಕ ಅವರ ಶಿಷ್ಯೆ. ಅವಳಿಗೆ ಭರತನಾಟ್ಯ ಸೀನಿಯರ್ ಆಗಿದೆ, ಶಾಸ್ತ್ರೀಯ ಸಂಗೀತ ಸೀನಿಯರ್ ಆಗಿದೆ. ಹಾಗೆ ಯಕ್ಷಗಾನದಲ್ಲಿ ಕೂಡ ಒಳ್ಳೆ ವೇಷ ಮಾಡ್ತಾಳೆ. ಸಾಮಾನ್ಯ ದೇಹ ಪ್ರಕೃತಿ ಎಲ್ಲ ನನ್ನ ಹಾಗೆ ಉಂಟು. ಅವಳಿಗೆ ಪರಂಪರೆಯ ಹನುಮಂತ, ಪರಂಪರೆಯ ಭೀಮ, ಪರಂಪರೆ ಕೇಸರಿ ತಟ್ಟಿ ವೇಷ ಅಂಥದ್ದೆಲ್ಲ ತುಂಬ ಪ್ರೀತಿ ಅವಳಿಗೆ. ಒಳ್ಳೆ ಸ್ವರಭಾರ ಉಂಟು, ನಾಟ್ಯಗಳೆಲ್ಲ ಚೆಂದ ಉಂಟು. ಯಾಕಂದರೆ ಭರತನಾಟ್ಯ ಕಲ್ತವಳು. ಹಾಗಾಗಿ ಅದೊಂದು ನನಗೆ ಸಂತೋಷ, ನನ್ನಿಂದ ಅವಳಿಗಾದರೂ ಬಂತಲ್ಲ ಅಂತ. ಏನು ನನ್ನ ಮಕ್ಕಳಿಗೆ ಯಾರಿಗೂ ಬರಲಿಕ್ಕಿಲ್ಲ. ಹಾಗೆ ಅಂತ ನನ್ನ ಮೂರನೇ ತಮ್ಮನ ಮಗ ಒಬ್ಬ ಪ್ರಾರಂಭದಲ್ಲಿ ಕೋಟ್ಲೆ ಗಣಪತಿ ಭಟ್ರ ಕೈಯಲ್ಲಿ ನಾಟ್ಯ ಎಲ್ಲ ಕಲ್ತ. ಕಲ್ತ ಬಳಿಕ ಮತ್ತೆ ಈಗ ಅವನ ವೇಷ ಮಾಡೋದೇ ಇಲ್ಲ, ಈಗ ಚೆಂಡೆ ಮದ್ದಲೆಗೆ ಹೋಗ್ತಾ ಇದ್ದಾನೆ. ಅವನಿಂದಲೂ ಒಂದು ಬ ಉಳೀತು. ಹಾಗೆ ಅಂತ ಎಲ್ಲಿಯವರೆಗೆ ಉಳೀತದೆ ಅಂತ ಹೇಳೋದಕ್ಕೆ ಬರೋದಿಲ್ಲ. ಹಾಗೆ ನಾವೆಲ್ಲ ಮೊದಲಿಂದ ಬಾರಿ ತುಂಬ ಕಷ್ಟಪಟ್ಟು ಯಾವುದೇ ಪ್ರಸಂಗ ಬರಲಿ, ಇವತ್ತು ಬಂದ ಪ್ರಸಂಗ ನಾಳೆಯೂ ಅದೇ ಪ್ರಸಂಗ ಆದರೂ ಕೂಡ ನಾವು ಭಾಗವತರ ಹತ್ತಿರ ಹೋಗಿ ಹೇಗೆ ನಿನ್ನೆ ಹಾಗೆ ಇವತ್ತು ಬೇರೆ ಏನಾದರೂ ವ್ಯತ್ಯಾಸ ಉಂಟು ಅಂತ ಕೇಳದೆ ಹೋಗ್ತಿರ್ಲಿಲ್ಲ. ಯಾಕೆಂದರೆ ಒಂದು ದಿವಸ ಕಾಲ ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಕೆಲವು ಪದ್ಯಗಳನ್ನು ಬಿಡಬೇಕಾಗ್ತದೆ, ಕೆಲವು ಪದ್ಯಗಳನ್ನು ತೆಕ್ಕೊಳ್ಬೇಕಾಗ್ತದೆ. ಅದಕ್ಕೆ ನಾವು ಭಾಗವತರುಗಳನ್ನು ಕೇಳದೆ ನಾವು ರಂಗ ಪ್ರವೇಶ ಮಾಡಬಾರ್ದು. ಆದರೆ ಈಗ ಅದೆಲ್ಲ ಇಲ್ಲ. ನಮಗೆಲ್ಲ ನಾವು ಚೌಕಿಯಲ್ಲೇ ಇದ್ದುಕೊಂಡು, ಬಿಡಾರದಲ್ಲೇ ಇದ್ದುಕೊಂಡು ಅದನ್ನೆಲ್ಲ ಕೆ ಹಗಲು ರಾತ್ರಿ ಕೇಳಿಕೊಂಡು ನಾವು ಯಕ್ಷಗಾನದಲ್ಲಿ ಮುಂದುವರೆದದ್ದು. ಹಾಗಾಗಿ ಮತ್ತು ನನಗೆ ಪರಂಪರೆಯ ಬರವಣಿಗೆ ಅಂತ ಹೇಳಿದರೆ ತುಂಬ ಪ್ರೀತಿ. ಅದನ್ನು ಕುഞ്ഞಿರಾಮ ಮಣಿಯಾಣಿ ಕುರುಡ ಪದವು ಅವರು ನನ್ನನ್ನು ಹತ್ತಿರ ಕರೆದು ಕೂತುಗೊಳಿಸಿಕೊಂಡು ನನ್ನ ಹತ್ರ ಹಸಿರು ಬಣ್ಣದ ಬರವಣಿಗೆ ಹೀಗೆ ಹೀಗೆ ಅಂತೇಳಿ ಎಲ್ಲ ಹೇಳಿಕೊಟ್ಟಿದ್ದಾರೆ. ನನ್ನ ವೇಷ ಮುಗಿದ ನಂತರ ನನ್ನನ್ನು ಅವರು ಪುಳ್ಳಿಯಿಂದ ಕರೀತಿದ್ದರು. ಪುಳ್ಳಿ ಇಲ್ಲಿ ಬನ್ನಿ, ಇಲ್ಲಿ ಕೂತ್ಕೊಳ್ಳಿ. ಅವರ ಹತ್ರ ಕೂತುಗೊಳಿಸಿ ನನ್ನ ಹತ್ರ ಹಸಿ ಬಣ್ಣಗಳನ್ನೆಲ್ಲ ಒಂದು ರಾತ್ರಿಯಲ್ಲಿ ಒಂದೋ ಎರಡೋ ವೇಷ ಬಣ್ಣಗಾರಿಕೆ ಮಾಡಿಸ್ತಿದ್ದರು. ಅದೊಂದು ನನಗೆ ಈಗಲೂ ನೆನಪುಂಟು. ಈಗ ಇನ್ನೊಬ್ಬರು ಪರಂಪರೆಯ ಬರವಣಿಗೆ ಬಾ ಮಾಡದೇ ಇದ್ದರೆ ಮನಸ್ಸಿಗೆ ಸ್ವಲ್ಪ ನೋವಾಗ್ತದೆ ಅಷ್ಟೇ, ಅವರು ಸ್ವಲ್ಪ ಉದಾಸೀನ ಮಾಡಿದರು ಅಂತ. ಈಗ ಪರಂಪರೆಯ ಬರವಣಿಗೆಗಳಿಲ್ಲ, ಪರಂಪರೆಯ ಕುಣಿತಗಳು ಇಲ್ಲ, ಎಂಥದ್ದು ಇಲ್ಲ. ಅದು ತುಂಬ ಬೇಸರ ಆಗ್ತದೆ. ನಾನು ಕಟೀಲು ಮೇಳದಲ್ಲಿ ಇರುವಲ್ಲಿವರೆಗೆ ಪೀಠಿಗೆ ವೇಷದ ಎಲ್ಲ ಕ್ರಮವನ್ನು ಮಾಡ್ತಿದ್ದೆ. ಹೇ ದೇವರ ದೇವದಿಂದ ಪ್ರಾರಂಭ ಮಾಡಿ ಸಭಾ ಕ್ಲಾಸಿನವರೆಗೆ ನಾನು ಮಾಡ್ತಿದ್ದೆ. ಈಗ ಯಾರು ಮಾಡುವವರಿಲ್ಲ, ಸಮಯವಿಲ್ಲ, ಕಾಲಮಿತಿ. ಕಾಲಮಿತಿ ಅಂತ ಹೇಳಿದರೆ ಮೊದಲು ನಾವೆಲ್ಲ ಇರುವಾಗ ನನಗೆ ಮಾರ್ಗದರ್ಶನ ಮಾಡಿದಂಥ ವ್ಯಕ್ತಿಗಳದೇ ನಿಡ್ಲೆ ನರಸಿಂಹ ಭಟ್ರು, ದಿವಾಣ ಭೀಮ್ ಭಟ್ರು, ಕಾಸರಗೋಡು ವೆಂಕಟ ಮೊದಲಿಗರು, ಅಡೂರು ಸುಂದರರಾಯರು, ಪೆರುವಾಯಿ ನಾರಾಯಣ ಭಟ್ರು, ಇವರೆಲ್ಲ ಕಾಲಜ್ಞಾನ ಅಂತ ಹೇಳಿದರೆ ಆ ಕಾಲಕ್ಕೆ ಅಷ್ಟು ಬೆಲೆ ಕೊಡ್ತಾ ಇದ್ದರು. ಈಗ ಕಾಲಜ್ಞಾನ ಎಲ್ಲಿಂದ? ಈಗ ಕಾಲಮಿತಿ ಆಟ ಆದ ಕಾರಣ ಈ ನಾಲ್ಕು ಗಂಟೆಯಲ್ಲಿ ಇಡೀ ರಾತ್ರಿ ಆಟ ಮುಗಿಸಬೇಕು.